ಓಂ ಶಾಂತಿ. ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯ, Sakharayapattana. ಇಲ್ಲಿ ಇದೇ ತಿಂಗಳು 25ನೇ ತಾರೀಕು ಭಾನುವಾರ ಬೆಳಗ್ಗೆ 9:30ಗೆ ಶಾಂತಿ ಯಾತ್ರೆ, ಶೋಭಾಯಾತ್ರೆ ಇರುತ್ತೆ ಪೂರ್ಣ ಕುಂಭದೊಂದಿಗೆ. ಮತ್ತು 10:30ಗೆ ಶಿವದರ್ಶನ ಭವನದ ನೂತನ ಭವನದ ಉದ್ಘಾಟನಾ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕೆ ಡಾಕ್ಟರ್ ಅಂಬಿಕಾಜಿಯವರು, ಇವರು ಉಪವಲಯ ಸಂಚಾಲಕರು, ಬೆಂಗಳೂರಿಂದ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಶಾಸಕರು CT ರವಿಯವರು ಹಾಗೂ SL ಭೋಜೇಗೌಡರು, ಅಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಇನ್ನೂ ಉನ್ನತ ಅಧಿಕಾರಿಗಳು, ಸಾರ್ವಜನಿಕರು ಮತ್ತು ಈಶ್ವರೀಯ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಎಲ್ಲರಿಗೂ ಈ ಒಂದು ಶಿವದರ್ಶನ ಭವನದ ಒಂದು ಸಂದೇಶ ಏನು ಅಂತ ಹೇಳಿದ್ರೆ, ಹೇಗೆ ಮಂದಿರದಲ್ಲಿ ನಾವು ಮೂರ್ತಿಯ ದರ್ಶನ ಮಾಡ್ತೀವಿ, ಹಾಗೆ ಇಲ್ಲಿ ಶಿವನ ಒಂದು ಸತ್ಯ ದರ್ಶನವನ್ನು ಮಾಡುವಂತಹ ಸ್ಥಾನ ಇದು. ಇದು 2010ನೇ ಇಸ್ವಿಯಲ್ಲಿ ಈ ಶಾಖೆ ಆರಂಭ ಆಯಿತು. 14 ವರ್ಷಗಳು ತನ್ನ ಒಂದು ವಿಶೇಷ ಸೇವೆ ಬಾಡಿಗೆ ಕಟ್ಟಡಗಳಲ್ಲಿ ನಡೀತಾ ಈಗ ಒಂದು ಸ್ವಂತ ಕಟ್ಟಡದ ನಿರ್ಮಾಣ ಕಾರ್ಯ ಪೂರ್ಣ ಆಗಿದೆ. ಇದು ಸೇವೆಗೆ ಸಮರ್ಪಿಸ್ಕೊಳ್ತಾ ಅಲ್ಲಿ ಸುತ್ತಮುತ್ತಲಿನ ಹಳ್ಳಿಯವರಿಗೆ, ಎಲ್ಲ ವರ್ಗದವರಿಗೂ ಕೂಡ ಇಷ್ಟು ವರ್ಷಗಳು ವಿಶೇಷ ಸೇವೆ ಕೊಟ್ಟಿದೆ. ಇನ್ನು ಸ್ವಂತ ಭವನದಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳಿರೋದ್ರಿಂದ ಇನ್ನೂ ಸಾರ್ವಜನಿಕರಿಗೆ ಹೆಚ್ಚಿನ ಸೇವೆ ಕೊಡಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಅದರಿಂದ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ನಾನು ವಿನಂತಿಸ್ಕೊಳ್ತೇನೆ. ಓಂ ಶಾಂತಿ.
Suddi 18 ಸದಾ ನಿಮ್ಮೊಂದಿಗೆ.